ಅಯ್ಯೋ, ನಮ್ಮ ಮನೆಯವ್ರು ಇನ್ನೂ ಬರ್ಲಿಲ್ವಲ್ಲ, ಏನಪ್ಪ ಮಾಡೋದು? ಅಷ್ಟೊಂದು ಜನ ಕೈಲಿ ಹೇಳಿ ಕಳ್ಸಿದ್ದೀನಿ ಬೇಗ ಬರಕ್ಕೆ ಹೇಳಿ ಅಂತ, ಇನ್ನೂ ಬಂದಿಲ್ವಲ್ಲ. ಏನೇ ಏನೇ ಆಗಿರೋದು ನಿನಗೆ? ಹಾಂ, ಅಲ್ಲಿ ಇದ್ರ ಹತ್ರ ಮಾರ್ಕೆಟಲ್ಲಿ ಯಾರು ಇಲ್ಲ ಅಲ್ಲಿ ನೋಡ್ಕೊಳಕ್ಕೆ ಅಂಗಡಿನ. ನೀನು ಬಂದಿಲ್ಲ ಬೆಳಗ್ಗೆಯಿಂದ. ಹಾಂ, ಯಾರನ್ನ ಬಿಟ್ಬಿಟ್ಟು ಬರಲಿ ನಾನು? ಅದ್ಯಾಕೆ ಅಷ್ಟ ಊರಕ್ಕೆಲ್ಲ ಹೇಳಿ ಕಳ್ಸಿದ್ದೆ ಬರಕೇಳಿ ಬರಕೇಳಿ ಅಂತ? ಏನಂತ ಅರ್ಜೆಂಟ್ ನಿನಗೆ? ರೀ, ನಿನ್ನೆ ಜಗಳ ಆದಾಗಲಿಂದ ಅತ್ತೆ ಮನೆಗೆ ಬಂದಿಲ್ಲ. ನಿನ್ನೆ ರಾತ್ರಿ ಎಲ್ಲ ಹೊರಗಡೆ ಯಾವ್ಯಾವ ಮನೆ ಊಟ ಮಾಡ್ಕೊ ಬಂದು ಮಲ್ಕೊಂಡಿರ್ತಾರೆ ಅಂತ ಅನ್ಕೊಂಡು ಸುಮ್ಮನಾದೆ ನಾನು. ಬೆಳಿಗ್ಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಇಷ್ಟೊತ್ತಾದ ರೂಮಿಂದ ಆಚೆಗೆ ಬಂದಿಲ್ವಲ್ಲ, ಕರೆಯೋಣ ಇರು, ನೆನೆ ಮುನ್ಸ್ಕೊಂಡಿರ್ತಾರೆ ಊಟ ಮಾಡಲಿ ಅಂತ ಅಂದ್ಬಿಟ್ಟು ಹೋದೆ. ನೋಡಿದ್ರೆ ಅವ್ರ ರೂಮ್ಗೆ ಬಂದಿಲ್ಲ ಅನ್ಸುತ್ತೆ. ಹೌದಾ, ಮನೆಗೆ ಬಂದಿಲ್ವಾ? ಅಯ್ಯೋ, ಎಲ್ಲೋದ್ಲಂತೆ? ಇವಳು ವಾಣಿಗೆ ಫೋನ್ ಮಾಡಬೇಕಿತ್ತು, ಅಮ್ಮ ಏನಾದ್ರು ಬಂದವರ ಅಂತ ಕೇಳಬೇಕಿತ್ತು. ಅಯ್ಯೋ ಮಾಡಿದೆ ರೀ, ಅವಳು ಬಂದಿಲ್ಲ ಅಂತ ಹೇಳಿದ್ಲು. ವಾಣಿಗೂ ಮಾಡಿದ್ದೆ, ಇಲ್ಲೂ ಎಲ್ಲರ ಮನೇಲೂ ಹೋಗಿ ಕೇಳ್ಕೊಂಡು ಬಂದೆ, ಎಲ್ಲೂ ಹೋಗಿಲ್ವಂತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಇನ್ನೇನು ಮಾಡೋದೆಲ್ಲ ಮಾಡ್ಬಿಟ್ಟು ನಾನು ಕೇಳ್ತೀಯಲ್ಲ. ಹಾಂ, ಏನಕ್ಕೆ ನಿನ್ನ ನೆನ್ನೆ ಉಂಗು ಹೊಡೆಯಕ್ಕೆ ಹೋಗಿದೆ ನೀನು? ಹಾಂ, ಅದಕ್ಕೆ ಮುನ್ಸ್ಕೊಂಡು ಹೋಗಿರೋದು. ಅತ್ತೆ ಮೇಲೆ ಯಾರಾದ್ರೂ ಕೈ ಮಾಡ್ತಾರಾ? ಸ್ವಲ್ಪ ಇದೆ ಇಲ್ಲ ನಿನಗೆ. ಥೂ, ಏನು ಮಾಡೋದು, ಎಲ್ಲಿಂದ ಹುಡ್ಕೋದು ನಾವು ಮಾಡೋ ಕೆಲಸ ಬಿಟ್ಬಿಟ್ಟು. ಅಯ್ಯೋ ಕ್ಷಮಿಸ್ಬಿಡ್ರಿ, ಹೊಡಿಬಾರ್ದಿತ್ತು ನಾನು. ಅದಕ್ಕೆಲ್ಲ ಕಾರಣ ಏನು ಗೊತ್ತಾ? ಮೊನ್ನೆ ಮಾರ್ಕೆಟಿಂದ ಬರುವಾಗ ನಾಗಕ್ಕ ಅವ್ರ ಸೊಸೆ ಅನಿತಾ ಸಿಕ್ಕಿದ್ಲು. ಅವಳು ಹೇಳಿದ್ಲು, ನಿಮ್ಮ ಅತ್ತೆ ನಿಮ್ಮ ಬಗ್ಗೆ ಏನೇನೋ ಕೆಟ್ಟ ಕೆಟ್ಟಾಗೆಲ್ಲ ಎಲ್ಲರ ಹತ್ರನೂ ಹೇಳ್ತಿರ್ತಾರೆ ಅಂತ ಹೇಳಿದ್ಲು. ನಾನು ಎಲ್ಲ ಕೆಲಸನೂ ಮಾಡ್ಕೊಂಡು ಮಾರ್ಕೆಟಲ್ಲೂ ಬಂದು ನಿಮ್ಗೆ ಸಹಾಯ ಮಾಡಿ ಎಲ್ಲ ಮಾಡ್ತೀನಿ, ಇವರು ಸುತ್ಕೊಂಡು ನಿಂತಿರ್ತಾರೆ ಮನೆ ಮನೇನ, ಹಂಗೂ ನನ್ನ ಬಗ್ಗೆ ಹಿಂಗೆಲ್ಲ ಹೇಳ್ತಾವ್ರಲ್ಲ ಅನ್ನೋ ಕೋಪಕ್ಕೆ ನೆನ್ನೆ ಸ್ವಲ್ಪ ತುಂಬ ಇದಾಗಿ ನಡ್ಕೊಬಿಟ್ಟೆ ನಾನು. ಹೇಳಿದ್ರೆ ಹೇಳ್ಕೊಳ್ಳಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಮಾಡೋದು ಹೇಳು? ಮಾರ್ಕೆಟಲ್ಲಿ ಯಾರೂ ಇಲ್ಲ, ನಾನು ಈಗ ಹೋಗಿ ಎಲ್ಲರೂ ಹುಡ್ಕೋಣ ಅಂದರೆ ಅಲ್ಲಿ ಕುಂತ್ಕೊಳ್ಳೋ ಯಾರು ಬೇಡವಾ? ಏನಾದ್ರು ತರ್ಕೊಂಡು ಯಾರು ಎತ್ತಿಟ್ಕೊಂಡು ಹೋದ್ರೆ ಏನೋ ಏನು ಮಾಡೋದು? ಅದೇ ನನಗೂ ಗೊತ್ತಾಯ್ತಲ್ಲ. ನಾನು ಹೋಗಲ್ಲಿ ಕೂತ್ಕೋತೀನಿ ಮಾರ್ಕೆಟಲ್ಲಿ, ನೀವೆಲ್ಲಾದ್ರೂ ಹೋಗಿ ಹುಡ್ಕ ಬರ್ತೀರಾ? ಅಯ್ಯೋ, ನಾನು ಎಲ್ಲೇ ಹೋಗ್ಲಿ ಈಗ? ಥೂ, ಒಳ್ಳೆ ಕತೆ ಇದು. ಇನ್ನು ಯಾರಾದ್ರೂ ಇದ್ರೆ ನೋಡಿ, ಯಾರಿಗಾದ್ರು ಫೋನ್ ಮಾಡು. ಅವ್ನ ಕಡೆಯವ್ರು ಯಾರಿಗಾದ್ರೂ ಎಲ್ಲಾದ್ರೂ ಹೋಗಾಯ್ತಾ ಏನು ಅಂತ ಕೇಳು. ಇದು ಮಗ, ನಿಮ್ಮ ಎಲ್ಲೋದ್ಲಪ್ಪ? ಎಲ್ಲೋದ್ಲು? ಓ ಜಯಕ, ಬನ್ನಿ. ಯವ್ವ ಎಲ್ಲ ಹೋಗೈತೆ ಏಕೆ? ನೆನ್ನೆ ಅದು ಯಾಕೋ ಬೇಕು, 1,000 ಇದ್ರೆ ಕೊಡಿಲಿ ಅಂತ ಇಸ್ಕೊಂಡ್ಲು. ಯಾಕವ ಅಂತ ಕೇಳಿದೆ. ಅಯ್ಯೋ, ನನ್ನ ಮಗ ಮಾರ್ಕೆಟಿಂದ ಬಂದ್ಮೇಲೆ ಇಸ್ಕೊಡ್ತೀನಿ, ಕೊಡಿಲಿ ಅರ್ಜೆಂಟ್ ಬೇಕು ಅಂತಂದ್ಲು. ಸರಿ ಅಂದ್ಬಿಟ್ಟು ಕೊಟ್ಟು ಕಳಿಸ್ದೆ. ನಾನು ಹೊಲ್ದ ಕೆಲಸ ಗದ್ದೆ ಕೆಲಸಕ್ಕೆ ಹೋಗ್ತೀನಲ್ಲಪ್ಪ, ಅಲ್ಲಿ ಕಳೆ ಕಿಳೆ ಕಿಳಕ್ಕೆ ಅವ್ರು ಕೊಟ್ಟಿದ್ದ ದುಡ್ಡು ನಮ್ಮ ಮನೆಗೂ ಕೊಟ್ಟಿಲ್ಲ ನಾನು. ಕೊಡ್ತೀನಿ ಸಂಜೆ ಕೊಡು ಅಂತ ಇಸ್ಕೋದ್ಲು. ಈಗ ನೋಡಿದ್ರೆ ಬಂದೇತಿಲ್ವಲ್ಲ, ಅದಕ್ಕೆ ನಿಮ್ಮ ಮನೆ ತಕ್ಕೆ ಬಂದೆ. ವಾ, ಎಷ್ಟೊತ್ತನ ಜಯಕ, ಎಷ್ಟೊತ್ತನ ಇಸ್ಕೊತು? ಯಾರೇ ಒಂದು 3-4 ಗಂಟೆ ಏನೋ ಮಗ ಆಟೋದ್ನ ಇಸ್ಕೊಂಡು ಹೋದ್ಲಪ್ಪ. ಎಲ್ಗೋದ್ಲು? ಮಗಳ ಮಗಿಗಳ ಮನೆಗೆ ಹೋಗಿದ್ದಾಳೆ ಹೆಂಗೆ? ಅಯ್ಯೋ, ಅದೆಲ್ಲ ಹೋಗಿದ್ದಾಳೆ ಗೊತ್ತಿಲ್ಲ. ಅಯ್ಯೋ, ನಿನ್ನೆ ಇವಳು ಅವನೇ ಜಗಳ ಕತ್ಕೊಬಿಟ್ಟಿದ್ರ, ಸುಮ್ಮನೆ ಇರ್ಸಿದ್ದೀನಿ. ನೆನ್ನೆ ಅದೆಲ್ಲ ಓದೋಳು ಬಂದೇ ಇಲ್ಲ ಕಣ ಜಯಕ. ಅದನ್ನೇ ಯೋಚನೆ ಮಾಡ್ತಾ ಕೂತಿದ್ದೀನಿ ನಾನುವೇ. ನಮ್ಮ ವಾಣಿಗೂ ಫೋನ್ ಮಾಡಿದೆ, ಅವ್ವ ಬಂದೈತೆ ಅಂತ ಇಲ್ಲ ಅಂದ್ಲು. ಅದು ಯಾರ ಮನೆಗೆ ಹೋಗೋದು ಏನು ಅಂತ ನನಗೂ ಗೊತ್ತೈತಿಲ್ಲ. ಅದಕ್ಕೆ ಯೋಚನೆ ಮಾಡ್ಕೊಂಡು ನಿಂತಿದ್ದೀನಿ ನಿಂಗೆ. ಎಲ್ಲಿ ಹೋಗ್ತೀನಿ ಅಂತ ಏನಾರು ಹೇಳ್ತಾ ನಿನ್ನ ಕೈಲಿ? ಇಲ್ಲ ಇಲ್ಲ, ನನ್ನ ಕೈಲಿ ಹೇಳಿಲ್ಲ ಕಣಪ್ಪ. ನನ್ನ ಮಗ ಬಂದ್ಮೇಲೆ ಮಾರ್ಕೆಟಿಂದ ದುಡ್ಡು ಇಸ್ಕೊಡ್ತೀನಿ ಅಂದ್ಲು ಅಷ್ಟೇ. ಅದೇನೋ ಏನು ಹೇಳಿಲ್ವಲ್ಲಪ್ಪ. ಅಯ್ಯೋ, ದುಡ್ಡು ಇಸ್ಕೊಂಡು ಎಲ್ಗೆ ಹೋದ್ರು ರೀ? ಎಲ್ಲಿಗೋ ಹೋಗೋರು ಹೆಂಗಾರೆ? ಎಲ್ಲಿಗೆ ಅಂತ ಹೆಂಗೆ ಕಂಡುಹಿಡಿಯೋದೀಗ? ಕತೆ ಕಂದ್ಬಿಡಿ ಇವಳ್ದು. ಮನೇಲಿ ಸಣ್ಣ ಪುಟ್ಟ ಜಗಳ ಮಾತು ಬರ್ದೇ ಇದ್ದವ, ಹಂಗಂತ ಇವಳು ಮನೆ ಬಿಟ್ಟು ಎಲ್ಗೋದ್ಳು ಈ ವಯಸ್ಸಲ್ಲಿ? ಅಯ್ಯೋ, ನೋಡ್ ಜಯಕ, ನೋಡು ಮತ್ತೆ. ಹಾ, ಇಂಥ ಕೆಲಸ ಮಾಡ್ತಾರಲ್ಲ, ಏನು ಮಾಡೋದು ನಾವು? ಹಾ, ಮನೇಲಿ ಒಂದು ಭಂಗ ಮಾಡಕ್ಕಿಲ್ಲ ಕಣ್ ಜಯಕ, ಮನೇಲಿ ಒಂದು ಸಣ್ಣ ಪುಟ್ಟ ಕೆಲಸನೂ ಮಾಡಕ್ಕಿಲ್ಲ. ಆ ಇವಳು ಮಕ್ಳು ಕಟ್ಕೊಂಡು ಆ ಮಕ್ಕಳನ್ನ ಅವ್ರಿನ ಮನೆ ಬಿಟ್ಬಿಟ್ಟು ಅಲ್ಲಿ ಮಾರ್ಕೆಟ್ಗೆ ಬರ್ತಾಳೆ ಮನೆ ಕೆಲಸ ಮಾಡ್ಬಿಟ್ಟು. ಹಾ, ಮನೇಲಿ ಇಟ್ಕೊಂಡು ಮಕ್ಳು ನೋಡ್ಕೋ ಅಂತ ಹೇಳೋದು ತಪ್ಪ? ಹಾ, ಹಿಂಗೆ ದಿನ ಅವ್ರಿನ ಮನೆ ಸುತ್ಕೊಂಡು ಬೀದಿ ಬೀದಿ ತಿರ್ಕೊಂಡು ನಿಂತ್ಕೋತದಲ್ಲ ಸರಿಯಾ? ಹಾ, ನಾನು ಏನು ಅನ್ಬಾರ್ದು ಏನು ಅನ್ಬಾರ್ದು ಅಂತ ಸುಮ್ಮನೆ ಅದೇ ಹಲ್ಮುರಿ ಕಚ್ಕೊಂಡು ಇವಳೇನೋ ನೆನೆ ಅನ್ಬಿಟ್ಟವಳೆ. ಅಷ್ಟಕ್ಕೆ ಈಗ ಮನೆ ಬಿಟ್ಟು ಉಂಟಾಗೋದ್ರ ಹಿಂಗೆ ಏನು ಮಾಡೋದು ಜಯಕ ನಾವು? ಹಾ ಹೇಳು, ಈಗ ನಾನು ಮಾರ್ಕೆಟಲ್ಲಿ ತರಕಾರಿ ಹಾಕೊಂಡು ಅಲ್ಲಿ ಕುಂತ್ಕೊಳ್ಳೋಣ, ಇಲ್ಲಿ ಕುಡ್ಕಕ್ಕೆ ಹೋಗೋಣ, ಏನು ಅಂತ ಮಾಡೋದು ನಾನು? ಹಾ, ಇರೋನೊಬ್ಬ ಹೇಳು ನೀನೆ. ಅಯ್ಯೋ ಅಂಕಣ ಹಾಕಪ್ಪ, ಉಂಕಣ್ ಹಾಕು. ನಾನು ಈ ವಯಸ್ಸಲ್ಲೇ ಯಾರ್ಯಾರ ಭಂಗ ಕರೆದ್ರೆ ಸಾಕಲ್ಲಪ್ಪ ಅಂತ ಹೋಯ್ತೀನಿ. ಅವಳು ಎಲ್ಲೂ ಹೋಗಿಲ್ಲ. ಹಾ, ಇಬ್ಬರಿ ಅವ್ರ ಮನೆ ಇವ್ರ ಮನೆ ಇವ್ರ ಮನೆ ಅವ್ರ ಮನೆ ಸುತ್ಕೊಂಡು ನಿಂತಿರ್ತಾಳೆ. ಆ ಚಂದ ಅದು. ನಾನು ಹೇಳೋ ಹೇಳಿನೊಳಗೆ ಹಾ ಮಾತೆ ಕೇಳಕ್ಕಿಲ್ವಲ್ಲ ಅವಳು. ಹಾಮಪ್ಪ ಈಗ ದುಡ್ಡು ಬೇಕಿತ್ತಲ್ಲಪ್ಪ, ಅದಕ್ಕೆ ಕೇಳೋಣ ಅಂತ ಬಂದೆ. ಓ ಜಯಕ, ಮಧ್ಯಾಹ್ನ ಮೇಲೆ ಬಂದು ತಂದ್ಕೊಡ್ತೀನಿ ಬಿಡು. ನಾನು ಅಲ್ಲಿ ದುಡ್ಡೆಲ್ಲ ಅಲ್ಲೇ ಇದೆ, ಯಾವುದೋ ಒಂದು 5 ದಿನ ಕೂರ್ಸ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಇವಳು ಏನೋ ಬಾಬಾ ಅಂದ್ಲಲ್ಲ ಅಂತ ತಂದ್ಕೊಡ್ತೀನಿ ಬಿಡು. ನಾನು ಸಂಜೆಗೆ ತರಕಾರಿ ಮಾಡ್ಬಿಟ್ಟು ಬರ್ತೀನಲ್ಲ, ತಂದ್ಕೊಡ್ತೀನಿ ಬಿಡು ಜಯಕ. ಸರಿ ಕಂದ್ಬಿಡಪ್ಪ, ಬರೋನಾಗ ತಂದ್ಕೊಡಿ ಬಿಡು ಆಯ್ತು. ಈಗ ಎಲ್ಲಿ ಹೋಗಿದ್ದಾಳೆ ಏನು ಕೇಳಿ ಯಾರಿಗಾರು ಫೋನ್ ನೀನು ಮಾಡಿದೆ ಕಣಮ್ಮ, ನನಗೆ ಗೊತ್ತಿರೋರಿಗೆಲ್ಲ ಮಾಡಿದೆ, ಯಾರು ಬಂದಿಲ್ಲ ಬಂದಿಲ್ಲ ಅಂತವ್ರೆ. ಅದು ಏನು ಮಾಡಬೇಕು ಅಂತ ನನಗೂ ಗೊತ್ತಾಯ್ತಿಲ್ಲ. ಎಲ್ಲ ಹೋಗಿರ್ತಾಳೆ ಸುಮ್ಮನಿರಪ್ಪ, ಎಲ್ಲ ಹೋಗಿರ್ತಾಳೆ, ಯಾರ ಮನೆಗೆ ಹೋಗಿರ್ತಾಳಂತ ಹಾಕು. ಅವಳು ಇನ್ನೆಲ್ಗೆ ಹೋದಾಳು ಬರ್ತಾಳಂತೆ, ನೀವು ತಲೆ ಕೆಡ್ಸ್ಕೊಬೇಡಿ. ಏನು ಮಾಡೋ ಜಯಕ, ಏನು ಮಾಡೋದು? ಹಾಂ, ಅಯ್ಯೋ ನಮಗೆ ನೆಮ್ಮದಿನೇ ಇಲ್ಲ ಕಂದು ಬಿಡೋದಕ್ಕೆ. ಹಾಂ, ಹಿಂಗೆ ಮಾಡ್ತಾರಲ್ಲ ಸರಿಗೆ ಇವರು. ಅವ್ರ ಪಾಡ್ಗವ್ರು ತೀರ್ಕೊಂಡು ಇರ್ಲಿ ಅಂತ ಬಿಟ್ಕೊಂಡು ಸುಮ್ಮನಿದೀವಿ. ಹಂಗುವೆ ಹಿಂಗೆ ಮಾಡಿದ್ರೆ ನಾವು ಏನು ಮಾಡೋದು ಜಯಕ? ಹಾಂ, ಏನು ಮಾಡೋದೀಗ ನಾನು? ಅಜ್ಜಿ ಇಲ್ಲಿ ಏನು ಮಾಡ್ತೈತಿ? ಬಾಜು ಹೋಗುತ್ತ ಮನೆಗೆ? ಉಂಕ ನಡಿ ಮಗ, ನೀನು ಯಾಕೆ ಬರಕೋದೆ? ನಡಿ, ಇಲ್ಲಿ ಮಾತಾಡ್ಕೊಂಡು ಹೋಗ ನಾನು ಬಂದೇವನಕಂತೆ. ನಡಿ ಮಗ, ನಡಿ ಬಾ. ಕಂದ, ಇದು ಅಜ್ಜಿ ಗಂಗೆ ಅಜ್ಜಿ ಎಲ್ಲಾರು ನೋಡ್ದವ ನೀನು? ನೆನೆಯಿಂದ ಎಲ್ಲಾರು ನೋಡ್ದಾ? ಗಂಗೆ ಅಜ್ಜಿ ಹ್ಞೂ ನೋಡಿದ್ನಲ್ಲ, ಬೆಳಿಗ್ಗೆನೇ ನೋಡ್ದೆ ನಾನು. ಎಲ್ಲಿ ನೋಡ್ದಪ್ಪ, ಎಲ್ಲಿ ನೋಡ್ದೆ? ಆಂಟಿ, ಅದೇ ನಮ್ಮ ಸ್ಕೂಲ್ ಹತ್ರ ಒಂದು ದೇವಸ್ಥಾನ ಐತಲ್ಲ, ಅಲ್ಲಿ ಬೆಳಿಗ್ಗೆ ಪ್ರಸಾದ ತಿಂತಾಯ್ತು. ನಾನು ನೋಡ್ದೆ ಅಲ್ಲಿ, ನಾವೆಲ್ಲ ಪ್ರಸಾದ ಇಸ್ಕೊಳಕ್ ಹೋಗಿದ್ದು, ಅವಾಗ ಅಲ್ಲಿ ಇಸ್ಕೊಂಡು ತಿಂತಾಯ್ತು. ಅಯ್ಯೋ ದೇವಸ್ಥಾನದ ಪ್ರಸಾದ ತಿಂದಿಲ್ಲ, ಅವಳಿಗೇನು ಬಂದಿರೋದು? ಅಯ್ಯೋ ಕಣ ಹಾಕು ಅವಳಿಗೆ. ಅಪ್ಪ ಎಲ್ಲ ಇರ್ತಾಳೆ ಇಲ್ಲೇ, ಬತ್ತಾಳೆ ಹಾಕು. ಅವಳನ್ನ ಹುಡ್ಕಿಡ್ಕೆಲ್ಲ ಹೋಗ್ಬೇಡಿ. ಸರಿ ಬರ್ತೀನಿ ಕಂತನಪ್ಪ ನಾನು. ಹ್ಞೂ ಸರಿ ಕಂಜಾಕ ಆಯ್ತು. ನಡಿ ಮಗ ನಡಿ. ಅಲ್ಲ ರಾತ್ರಿ ಎಲ್ಲ ಎಲ್ಲಿ ಹೋಗಿದ್ದಂದ್ರೆ? ಹಾ ಮನೆಗೆ ಬಂದಿರ್ಬೇಕಂದ್ಲೆ, ಮನೆಗೆ ಬಂದು ಏನಾರು ಬೆಳಿಗ್ಗೆ ಎದ್ದೋಗಿದ್ದಾ? ಅಯ್ಯೋ ಇಲ್ಲ ಕಣ್ರಿ, ಇಲ್ಲ. ಅಲ್ಲಿ ರೂಮಲ್ಲಿ ಮೊದಲಿಗೆ ನಾನು ನೆನ್ನೆ ಹೆಂಗ್ ಮಡ್ಸಾಕಿದೆ, ಬೆಡ್ಶೀಟ್ ಎಲ್ಲ ಹಂಗಂಗೆವೆ, ಎಲ್ಲೂ ಎತ್ಕೊಂಡೇ ಇಲ್ಲ. ಬಂದಿದ್ರೆ ಹಾಸ್ಕಿಸ್ಕೊಂಡು ಮನೆಗೆ ಕೂತಿದ್ದಿಲ್ವಾ? ನಾನು ಎತ್ತ ಗಂಟೆ ಚಾಪೆನೇ ಎತ್ತಿದ್ದಿಲ್ಲ, ಅದು ಹೆಂಗೆ ಎತ್ತು ಮಡ್ಸ್ಬಿಟ್ಟಿದ್ದಾರ ಹಂಗಾರೆ? ಇಲ್ಲ ಕಣ್ರಿ, ನನಗೇನೋ ಬಂದಿಲ್ಲ ಅನಿಸ್ತದೆ. ಏನ್ ಮಾಡ್ತಾ ಇದೀನಿ? ಮಾರ್ಕೆಟ್ಗೆ ಹೋಗಿಲ್ವಾ? ಅವ್ವ ನಾನು ಮಾರ್ಕೆಟ್ಗೆ ಹೋಗೋದಿರ್ಲಿ, ನೀನು ಎಲ್ಗೋಗಿದೆ ನೆನ್ನೆಯಿಂದ? ಎಲ್ಗ ಹೋಗಿದೆ? ಹಾ ಏನು ಹುಡ್ಕು ಹುಡ್ಕು ಸಾಕಾಯ್ತಲ್ಲ ನಮಗೆ, ಎಲ್ಗೋಗಿದೆ ನೀನು? ಅಯ್ಯೋ ನಮ್ಗೆ ಗೊತ್ತಿರೋರು ಒಬ್ರದ್ದು ಪಕ್ಕದೂರಲ್ಲಿ ಮದುವೆ ಇತ್ತು ನೆನ್ನೆ, ರಿಸೆಪ್ಷನ್ ಇತ್ತು. ರಿಸೆಪ್ಷನ್ ಮುಗಿಸ್ಕೊಂಡು ಬೆಳಗ್ಗೆ ಮದುವೆ ಮುಗಿಸ್ಕೊಂಡು ಬಂದೆ. ಏಕೆ ಏನಾಯ್ತು? ಅದೇ ನಿಮಗೆ ತಲೆಗಿಲ್ ಕೆಟ್ಟೋಗೈತಾ? ಹಾ ನಾವು ನೆನ್ನೆಯಿಂದ ಮನೆಗೆ ಬಂದಿರಲ್ಲ ಅಂತ ಹುಡುಕ್ತಾ ಕೂತಿದ್ದೀವಿ ಎಲ್ಲರಿಗೂ ಊರಾಗೆಲ್ಲ ಫೋನ್ ಮಾಡ್ಕೊಂಡು. ನೀವು ಯಾರ ಮದುವೆ ಹೋಗಿದ್ದಂತೆ? ಯಾರ ಮದುವೆ ಪಕ್ಕದೂರಲ್ಲಿ? ಹಾ ಯಾರು ಕರೆಯಕ್ಕೆ ಬಂದಿದ್ರು ನಮಗೆ? ಮನೇಲೆ ಬಿದ್ದಿರ್ತೀನಲ್ಲ, ಯಾವನ್ ಬಂದು ಕಾರ್ಡ್ ಕೊಟ್ಟಿಲ್ಲ ಏನಿಲ್ಲ, ಯಾರು ಕರೆದಿದ್ರು ಅಂತ ಹೋಗಿದ್ರಿ ನೀವು? ಹಾ ಯಾರ ತತ್ತೆ ಮದುವೆ ಹಂಗಾರೆ? ಯಾರ ಮದುವೆ ಬಾವ ಪಕ್ಕದೂರಲ್ಲಿ? ನನಗೆ ಗೊತ್ತಿಲ್ಲ ಅಂತಾರೆ ಯಾರವ? ನಾವು ನೆನ್ನೆ ನಾಗಕ್ಕ ಅವ್ರ ಮನೆ ಕೂತಿದ್ನಾ, ಆಗ ನಾಗಕ್ಕನ ಕಡೆಯವ್ರಂತೆ ಅವರು ಬಂದು ಕಾರ್ಡ್ ಕೊಟ್ಟು ಬಿಟ್ಟು ಹೋಗಿದ್ರು. ನಾಗಕ್ಕ ನಾನು ಹೋಯ್ತೀನಿ ಬಾ ಅಂತಂದ, ಅದಕ್ಕೆ ಅವಳ ಜೊತೆ ಹೋಗಿದೆ. ನಾವು ಮದುವೆ ಅಂದ್ರೆ ಏನು ನಮಗೆ ನಟ್ರಾಗ್ಬೇಕಾ?
ಥೂ, ನೀನು ಬುದ್ಧಿ ಕಲಿಯೋದಿಲ್ಲ ಬಿಡು. ಈ ಜನ್ಮದಲ್ಲಿ ನೀನು ಬುದ್ಧಿ ಕಲಿಯೋದಿಲ್ಲ ಕಣವ, ಈ ಜನ್ಮದಲ್ಲಿ ನೀನು ಬುದ್ಧಿ ಕಲಿಯೋದಿಲ್ಲ. ಏನು ಸಣ್ಣ ಮಗವ ನೀನು? ಸಣ್ಣ ಮಗನವ ಹಿಂಗೆ ಹೋಗಕೊಂಡು ಹೋಗಕ್ಕೆ? ಹಾಂ, ಹೋಗ್ಕೊಂಡು ಹೋಗಕ್ಕೆ ಬರಕೊಂಡು ಬರೋಕೆ ನೀನು ಸಣ್ಣ ಮಗವ? ಅಯ್ಯೋ, ಒಂಚೂರಾರು ಜವಾಬ್ದಾರಿ ಬೇಡವ ನಿನಗೆ? ಥೂ, ಹೋಗಪ್ಪ, ನಂಗೆ ಆಗೋದಿಲ್ಲ ಕಂತೆ. ಅಯ್ಯೋ, ಮದುವೆ ಮುಗಿಸ್ಕೊಂಡು ಬಂದ್ವಾ? ಅಲ್ಲೇ ಬಸ್ ಇಳಿದ್ನಲ್ಲ, ಅಲ್ಲೇ ಪ್ರಸಾದ ಕೊಡ್ತಿದ್ರು. ಪ್ರಸಾದ ಇಸ್ಕೊಂಡು ತಿಂದೆ. ತಿಂದ್ಬಿಟ್ಟು ಹಂಗೆ ನಾಗಕ್ಕ ಅವ್ರ ಮನೆಗೆ ಹೋದೆ. ಅಲ್ಲಿ ಮಧ್ಯಾಹ್ನ ಊಟ ಮಾಡ್ಕೊಂಡು ಹಿಂಗೆ ಪ್ರಮೀಳಾ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಇಷ್ಟೊತ್ಕೊಂಡು ಕುಂತಿದ್ದು ಬಂದೆ. ಅವ್ವ, ಮನೇಲಿ ಇವಳು ಅಡುಗೆ ಮಾಡಿದಿಲ್ವವ? ಯಾರು ಅಡುಗೆ ಮಾಡಿ ಮಾಡ್ದೆ ಇವಳು? ಮನೇಲಿ ಊಟ ಮಾಡು, ಮನೇಲಿ ಇರವ. ಇದು ಯಾಕೆ ಹಿಂಗೆ ಅವ್ರ ಮನೆ ಉಣ್ಕೊಂಡು ಅವ್ರ ಮನೆ ತಿರ್ಕೊಂಡು ನಿಂತ್ಕೊಂಡು ಹಿಂಗೆ? ಅವರೆಲ್ಲ ಏನು ಅನ್ನಕ್ಕಿಲ್ವವ? ಆ ಮುಂದ್ಗಡೆ ಚೆನ್ನಾಗಿ ಕೊಡ್ತಾರೆ, ಹಿಂದ್ಗಡೆ ಏನು ಅನ್ನೋದಿಲ್ಲ ಅವ್ರು ನಿಮ್ಗೆ. ಇದು ಯಾಕೆ ಹಿಂಗಡಿ? ಅಯ್ಯೋ, ಏನಂದ್ರೆ ಹಾಕು, ಏನಂದ್ರು? ಒಂಚೂರು ಊಟ ಇಕ್ಕಕ್ಕೆ ಏನಂತಾರು? ಏನು ಅನ್ನಕ್ಕಿಲ್ಲ ಅಂತ ಹಾಕು. ನಾನು ಹೋಗಕ್ ಮುಂಚೆ ಅವರೇ ಬವ್ವ ಊಟ ಮಾಡು, ಬವ್ವ ಊಟ ಮಾಡು ಅಂತ ಕೊಡ್ತಾರೆ ಕತೆ. ನೀನು ಹೆಡ್ತಿ ಅನ್ನಲ್ಲ. ಸರಿ, ಜಯಕ ಅವ್ರ ಹತ್ರ 1000 ಇಸ್ಕೊಂಡ್ರಂತಲ್ಲ, ಯಾಕತ್ತೆ? ಅದೇ ಮದುವೆಗೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಇಸ್ಕೊ ಹೋಗಿದೆ. ಎಲ್ಲ ಬಂದಿಲ್ಲ ಅವಳಿಗೆ? ಅಬ್ಬಾ, ಮದುವೆಗೆ ಏನಕ್ಕೆ ಯಾರು ಎತ್ತ ಏನು ಅಂತ ಗೊತ್ತಿಲ್ಲ, ಮುಯ್ಯಾಕ್ತಾ 1000 ಮುಯ್ಯಾಕ್ತಾ? ಅಯ್ಯೋ, ಯಾ ಮುಯ್ಯಾಕಲ್ಲ ಅವ್ರಿಗೆ, ಯಾರು ಅಂತಾನೆ ಗೊತ್ತಿಲ್ಲ ನನಗೆ. ಯಾರು ಬಂದು ನಮ್ಮ ಮುಯ್ಯಾಕತ್ ನೋಡೋದ ಇರು. ಇದು ಅಯ್ಯೋ, ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅದು ಇದು ತಿನ್ಕೊಂಡು ಖಾಲಿ ಮಾಡ್ಬೇಕಲ್ಲ. 1000 ರೂಪಾಯಿ ತಿಂದ್ರತೆ? 1000 ರೂಪಾಯಿಗೆ ಸಾಲ ಮಾಡ್ಕೊಂಡು ಇದು ಏನಂತ ಬಂದಿರ ನಿಮಗೆ? ಆ 1000 ರೂಪಾಯಿಗೆ ಇವ್ರು 2-3 ದಿನ ಅಲ್ಲಿ ಕುಂತ್ಕೊಂಡು ಮಾರ್ಕೆಟಲ್ಲಿ ಕೆಲಸ ಮಾಡ್ಬೇಕನ್ನತ್ತೆ. ಒಳ್ಳೆ ಕತೆ ಆಯ್ತು ಕಣೆ ನಿಂಗೆ, ಒಳ್ಳೆ ಕತೆ ಆಯ್ತು. ಹಾ, ಹೊಡೆದು ಕಳ್ಸಲ್ಲ ನೆನ್ನೆ, ಹೊಟ್ಟೆಗೆ ಏನೋ ತಿನ್ನೋದು ಬೇಡವಾ ನಾನು? ಅದಕ್ಕೆ ಇಸ್ಕೊಂಡೆ. ನೆನ್ನೆ ಮಿಲ್ಟ್ರಿ ಓಟ ತೆಗ್ದವ್ರಲ್ಲ ಇಲ್ಲಿ, ಮಿಲ್ಟ್ರಿ ಹೋಟ್ಲಪ್ಪ, ಅಲ್ಲಿಗೆ ಹೋಗಿದೆ. ಅದು ಏನೇನೋ ಚಿಕನ್ನು, ಅದು ಮಟನು, ಬಿರಿಯಾನಿ ಅಂತೆ, ಅದು ಇದು ಅಂತ ಅದೇನೇನೋ ಹೇಳ್ತಾ ಇದ್ರು. ಕುಡಿ ಅದೆಲ್ಲ ಒಂದೊಂದು ಪ್ಲೇಟು ಅಂದೆ, 1000 ಆಗೋಯ್ತು ಅಂದ. ಇನ್ನೇನು ಮಾಡಿ ಎಲ್ಲ ತಿನ್ಬಿಟ್ಟು ಕೊಟ್ಬಿಟ್ಟು ತಿಂದ್ಬಿಟ್ಟು ಬಂದೆ. ಅಯ್ಯಪ್ಪ, ನಂಗೆ ಆಗೋದಿಲ್ಲ ಕಣಪ್ಪ. ಏ ಉಮಾ, ಬಾ ನೀನು ಮೇಲೆ ಮಾರ್ಕೆಟ್ಗೆ, ನಂಗೆ ಆಗೋದಿಲ್ಲ, ನಂಗೆ ತಲೆ ನೋಯ್ತೈತೆ, ಹೋಗಿರ್ತೀನಿ ಬಾ ಜಲ್ದಿ. ಅಯ್ಯಪ್ಪ, ಇನ್ನೊಂದು ದೊಡ್ಡ ನಮಸ್ಕಾರ ಕಣತ್ತೆ. ಥೂ, ಈ ಥರದ ಮನಸ್ಸು ಯಾರು ಇರಬಾರ್ದು ಕಣಪ್ಪ ನಿಮ್ಮ ಥರ. ಅಯ್ಯೋ ದೇವರೇ, ನಿಮ್ಮ ಥರದ ಯಾರು ಇದ್ಬಿಟ್ರೆ ಮನೆ ಹಾಳಾಗೋಯ್ತದೆ. ನಾನೇನು ಮಾಡಿದೆ? ನಾನೇನು ಮಾಡಿದೆ? ಹೂ ಹೂ, ಕಾಲ್ ಕರ್ಕೊಂಡು ಚೌಕ್ ಬತ್ತಾಳ್ತಾಳು. ನಾನೇನು ಮಾಡಿದೆ ಅಂತದ? ಹಾ, ನೀನು ಅಂತವಳಿದ್ರೆ ಮನೆ ಉದ್ದಾರ ಅದದ. ಹೋಗು ಹೋಗು, ಅವ್ನು ಮಾರ್ಕೆಟ್ ಬರಕ್ಕೆ ಹೇಳಿದ್ನಲ್ಲ.